ಮಾದಕ ಮುಕ್ತ ಕರ್ನಾಟಕ ಅಭಿಯಾನಕ್ಕೆ ನಂದವಾಡಗಿಯಲ್ಲಿ ಚಾಲನೆ ನೀಡಿದ ನಂದವಾಡಗಿ ಪೂಜ್ಯರು. ಕೌಶಲ್ಯ ಅಭಿವೃದ್ಧಿ ಇಲಾಖೆ, ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧಕ ಸಂಸ್ಥೆ, ಬೆಂಗಳೂರು ಜಿಲ್ಲಾ ಬಾಗಲಕೋಟೆ ತಾಲೂಕಿನ ಶ್ರೀನಿಧಿ ಸಂಜೀವಿನಿ ಮಹಿಳಾ ಗ್ರಾಮ ಪಂಚಾಯಿತಿ ಒಕ್ಕೂಟ ನಂದವಾಡಗಿ ಇವರ ಸಹಯೋಗದೊಂದಿಗೆ ಪರಿವರ್ತನೆ ಮಾದಕ ಮುಕ್ತ ಕರ್ನಾಟಕ ಅಭಿಯಾನ ತಾಲೂಕಿನ ನಂದವಾಡಗಿ ಗ್ರಾಮದಲ್ಲಿ ನಡೆಯಿತು. ಈ ಅಭಿಯಾನವನ್ನು ನಂದವಾಡಗಿಯ ಪೂಜ್ಯರಾದ ಡಾಕ್ಟರ್ ಅಭಿನವ ಚನ್ನಬಸವ ಶಿವಾಚಾರ್ಯರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು, ಸದಸ್ಯರು, ಗ್ರಾಮದ ಗುರುಹಿರಿಯರು, ಮಹಿಳಾ ಸಂಘಗಳ ಪ್ರತಿನಿಧಿಗಳು ಹಾಗೂ ಮಹಿಳಾ ಮುಖಂಡರಾದ ಸರಸ್ವತಿ ಈಟಿ ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ.
ವ್ಯಸನ ಮುಕ್ತ ನಾಡಿನತ್ತ ನಮ್ಮ ನಡಿಗೆಯು ಸಾಗಬೇಕಿದೆ, ಜಯಿಸಬೇಕಿದೆ, ಒಳಿತನು ಬಯಸಿ ಅರಿಯಬೇಕಿದೆ. ನಮ್ಮ ನಾಳೆಗೆ ಹಿಂದೆ ಯೋಚಿಸಿ ಮಾದಕ ಬಲೆಯಿಂದ ನಮ್ಮನೆ ಕಾಯಬೇಕಿದೆ. ನಮ್ಮ ನಾಳೆಗೆ ಹಿಂದೆ ಯೋಚಿಸಿ ಮಾದಕ ಬಲೆಯಿಂದ ನಮ್ಮನೆ ಕಾಯಬೇಕಿದೆ, ಕಾಯಬೇಕಿದೆ. ಮಾದಕ ದ್ರವ್ಯಗಳನ್ನು ನಾವು ತ್ಯಜಿಸುವ, ದೃಢ ಚಿತ್ತದಿಂದ ನಾವು ಸಾರಿ ಹೇಳುವ, ಬಲಿಪಡಿಸುವ ಮೋಸ ಜಾಲದಿಂದ ಓಡುವ, ಮಾದಕ ಪ್ರಪಂಚದಿಂದ ದೂರ ನಿಲ್ಲುವ. ಮಾದಕ ದ್ರವ್ಯಗಳನ್ನು ನಾವು ತ್ಯಜಿಸುವ, ದೃಢ ಚಿತ್ತದಿಂದ ನಾವು ಸಾರಿ ಹೇಳುವ, ಬಲಿಪಡಿಸುವ ಮೋಸ.